Hello everyone, welcome back to V2 Kannada vlogs. ಇದು ನನ್ನ ಶುಕ್ರವಾರದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಟೈಮ್ ಬಂದುಬಿಟ್ಟು 5:45. ನೋಡ್ತಾ ಇರ್ಬೋದು ನನ್ನ ಒಂದು ಬಾಲ್ಕನಿಯಿಂದ ಯಾವ ರೀತಿ ವ್ಯೂ ಇದೆ ಅಂತ. ಇನ್ನೂ ಅಷ್ಟು ಬೆಳಕಾಗಿಲ್ಲ. ಸೊ ಅಷ್ಟರಲ್ಲಿ ನಾನು ನನ್ನ ಒಂದು ರಂಗೋಲಿನೂ ಕೂಡ ಹಾಕ್ಕೊಂಡೆ. ಸೊ ಇವತ್ತಿನ ರಂಗೋಲಿ ಇದಾಗಿತ್ತು ನಂದು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಮಾರ್ನಿಂಗ್ ಎಂದಿನಂತೆ ಅವರ ರೊಟೀನ್ ಪ್ರಕಾರ ಎಕ್ಸಸೈಸನ್ನು ಮಾಡ್ಕೊತಾ ಇದ್ರು. ಅದು ಅಲ್ಲದೆ ಅವರಿಗೆ ಇವತ್ತು ಮಾರ್ನಿಂಗ್ ಡ್ಯೂಟಿ ಇರೋದ್ರಿಂದ 7 o'clockಗೆ ಅವ್ರು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ಅವರ ಒಂದು ಟಿಫಿನ್ ಬಾಕ್ಸನ್ನು ಕೂಡ ರೆಡಿ ಮಾಡಿದೆ. ದೋಸೆ ಮತ್ತು ಫ್ಲವರ್ ಬಾಜಿನ ಅವರಿಗೆ ಮಾಡಿಕೊಟ್ಟಿದ್ದೆ. ಹಾಗೆ ಅವರ ಫೇವ್ರೇಟ್ ಬ್ಲ್ಯಾಕ್ ಟೀನೂ ಕೂಡ ಮಾಡಿ ಫ್ಲಾಸ್ಕಿಗೆ ಹಾಕಿ ಕೊಟ್ಟು ಕಳಿಸಿದೆ. ಈಗ ನನ್ನ ಒಂದು ಡೇ ಆರಂಭವಾಗಿದೆ. ಸೊ ನಾನು ನನಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಒಂದು ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊತಾ ಇದ್ದೀನಿ. ಅರ್ಲಿಂದ ಮಾರ್ನಿಂಗ್ ನನಗೆ ಡಿಟಾಕ್ಸ್ ವಾಟರ್ ಅಥವಾ ಬಿಸಿ ನೀರು ಎರಡರಲ್ಲಿ ಯಾವುದಾದ್ರೂ ಒಂದು ಇರಲೇಬೇಕಾಗತ್ತೆ. ಸೊ ಇವತ್ತು ಡಿಟಾಕ್ಸ್ ವಾಟರ್ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೆ. ಹಾಗೆ ನನಗೂ ಕೂಡ ಬ್ಲ್ಯಾಕ್ ಟೀ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಟೀಗೂ ಕೂಡ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಸೊ ನನ್ನ ಹಸ್ಬೆಂಡ್ಗೆ ಫ್ಲವರ್ ಬಾಜಿ ತುಂಬಾ ಇಷ್ಟ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ದೋಸೆ ಜೊತೆ ಕಾಂಬಿನೇಷನ್ ಆಗಿ ಮಾಡಿ ಕೊಟ್ಟು ಕಳಿಸಿದೆ. ಆದರೆ ಟೊಮ್ಯಾಟೊ ಚಟ್ನಿ ಮಾಡಿಕೊಡ್ತೀನಿ ಅಂತ ಅನ್ನೋಷ್ಟರೊಳಗೇ ಲೇಟ್ ಆಗಿಬಿಡ್ತು ಅಂತ ಹೇಳಿ ಅವ್ರು ಹೋಗಿಬಿಟ್ರು. ಸೊ ಇವಾಗ ನಾನು ಟೊಮ್ಯಾಟೊ ಚಟ್ನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಮಾಡಲಿಕ್ಕೆ ನಾನು ಒಂದು 7ರಿಂದ 8 ಕಾಯಿ ಟೊಮೆಟೊ ತೊಗೊಂಡಿದ್ದೀನಿ. ಸೊ ಕಾಯಿ ಟೊಮೆಟೊಲಿ ಚಟ್ನಿನ ಒನ್ ಟೈಮ್ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಣ್ಣಾಗಿರೋ ಟೊಮ್ಯಾಟೊ ಇಂದ ಚಟ್ನಿ ಮಾಡ್ಕೊಂಡು ತಿಂದೇ ಇರ್ತೀವಿ. ಸೊ ಸ್ವಲ್ಪ ಡಿಫ್ರೆಂಟಾಗಿ ನಾನಿವತ್ತು ಕಾಯಿ ಟೊಮೆಟೊನ ಬಳಸಿಬಿಟ್ಟು ಸೂಪರ್ ಆಗಿರುವಂಥ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಟೊಮೆಟೊನೂ ಕೂಡ ಸ್ಲೈಸಸ್ ಆಗಿ ಮಾಡಿಕೊಂಡು ಅದ್ರ ಜೊತೆ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನೆಲ್ಲ ಒಂದು ಪ್ಯಾನಲ್ಲಿ ನೀಟಾಗಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು. ಟೊಮೆಟೊ ಕಾಯಿ ಅಲ್ವಾ, ಸೊ ಟೊಮೆಟೊ ಹಣ್ಣಾಗಿದ್ದರೆ ತುಂಬ ಬೇಗನೆ ಬೆಂದುಬಿಡ್ತಾಯಿತ್ತು. ಬಟ್ ಇದು ಟೊಮೆಟೊ ಕಾಯಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಬೇಯಬೇಕು ಅಂತಂದರೆ. ಬಟ್ ಇದನ್ನು ತುಂಬ ಚೆನ್ನಾಗಿ ರೋಸ್ಟ್ ಮಾಡಿ ತೆಗೆದಾಗ್ಲೇ ಚಟ್ನಿ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗೆ ಸ್ವಲ್ಪ ಬಾಡಿಸಿ ತೆಗೆದುಬಿಟ್ರೆ ಚಟ್ನಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಎಲ್ಲದನ್ನು ಕೂಡ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಬೇಕು.
ಸೊ ಇವಾಗ ಅದು ಫ್ರೈ ಆಗ್ತಾಯಿದೆ. ನಾನು ಇನ್ನೊಂದು ಕಡೆ ದೋಸೆ ಹಾಕ್ಕೊತಾ ಇದ್ದೆ. ಸೊ ದೋಸೆನ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಚಟ್ನಿನ ರೆಡಿ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ದೋಸೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಫುಲ್ ಸಾಫ್ಟಾಗಿ. ಆ್ಯಕ್ಚುಲಿ ನನಗೆ ಆಯಿಲನ್ನು ಹಾಕ್ಕೊಂಡು ದೋಸೆ ಮಾಡ್ಕೊಳ್ಳೋದು ಅಂದರೆ ಇಷ್ಟ, ಬಟ್ ನೀರನ್ನು ಹಾಕಿಬಿಟ್ಟು ಕೂಡ ಮಾಡ್ಕೊಬೋದು ಮಸಾಲೆ ದೋಸೆ ಥರ. ಸೊ ಇವಾಗ ನೋಡಿ, ಬೆಂದಿರೋ ಅಂಥ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ನಲ್ವ, ಅದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ರುಬ್ಕೊಂಡ್ರೆ ನಮಗೆ ಸೂಪರ್ ಆಗಿರುವಂತಹ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಹಾಗೆ ಇವಾಗ ಸೀಸನ್ ಇರೋದ್ರಿಂದ ಸಿಹಿಗೆಣಸು ಎಲ್ಲ ಮಾರ್ಕೆಟಲ್ಲೂ ಸಿಗ್ತಾನೆ ಇದೆ. ಸೊ ನನಗೂ ಕೂಡ ಮಾರ್ಕೆಟಲ್ಲಿ ಸಿಹಿಗೆಣಸನ್ನು ನೋಡಿ ತೊಗೊಂಡು ಬಂದಿದ್ದೆ, holige ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಈ ಒಂದು ಸ್ವೀಟ್ ಪೊಟ್ಯಾಟೋನ ಬಳಸ್ಬಿಟ್ಟು ಇದರ ಒಂದು ಹೋಳಿಗೆನ ಹೇಗೆ ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಗೆಣಸನ್ನು ನೀಟಾಗಿ ಬೇಯಿಸ್ಕೊಬೇಕು. ಈ ರೀತಿ ಬೇಯಿಸ್ಕೊಂಬಿಟ್ಟು ಅದರ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಿಕೊಂಡ್ರೆ holige ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದರಲ್ಲಿ ಗಂಟು ಗಿಂಟಿದ್ರೆ holige ಲಟ್ಸುವಾಗ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೊಬೇಕು. ಈ ಕಡೆ ನಾನು ಸ್ವಲ್ಪ ಮೈದಾ ಹಿಟ್ಟಿಗೆ ಆಯಿಲನ್ನು ಹಾಕ್ಕೊಂಬಿಟ್ಟು ನೀರನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿ ನಾದ್ಕೊಬೇಕು. ನಾದ್ಕೊಂಡು ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಒಂದು 10 ನಿಮಿಷ ಈ ರೀತಿ ಎತ್ತಿಡಬೇಕು. ಯಾಕಂದರೆ ಆವಾಗ ಹಿಟ್ಟು ತುಂಬ ಸಾಫ್ಟಾಗಿ ಬಂದಿರುತ್ತೆ. ಸೊ ಲಟ್ಸುವಾಗ ಮತ್ತು holige ಮಾಡುವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅಷ್ಟರಲ್ಲೇ ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ದಾಲನ್ನು ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಹೆಸರುಬೇಳೆ, ತೊಗರಿಬೇಳೆ ಮತ್ತು ಸ್ವಲ್ಪ ಅರಿಶಿನ ಮತ್ತು ಜೀರಿಗೆನ ಹಾಕ್ಕೊಂಡು ಅದ್ರ ಜೊತೆ ಸಣ್ಣದಾಗಿ ಚಾಪ್ ಮಾಡಿರುವಂತಹ ಟೊಮ್ಯಾಟೊ, ಮೆಣಸಿನ್ಕಾಯಿ, ಹಾಗೆ ನನಗೆ ಫೇವ್ರೆಟ್ ಆಗಿರುವಂತಹ ಬೀನ್ಸ್ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ವಿಷಲ್ ಬರ್ಸ್ಕೋಬೇಕು. ಹಾಗೆ ಸ್ಪ್ರೌಟ್ಸ್ ಬರ್ಸ್ಬೇಕು ಅಂತ ಹೇಳಿ ಎಲ್ಲ ಥರದ ಕಾಳನ್ನು ಕೂಡ ನಾನು ನೆನೆ ಹಾಕ್ಕೊಂಡಿದ್ದೆ. ಇವಾಗ ಹೂರಣವನ್ನು ರೆಡಿ ಮಾಡ್ಕೊಬೇಕಲ್ವಾ, ಅದಕ್ಕೋಸ್ಕರ ಈ ಒಂದು ಪೊಟ್ಯಾಟೊನ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಇವಾಗ ಸ್ವಲ್ಪ ಏಲಚ್ಚಿ ಪೌಡರ್ನ ಹಾಕ್ಕೊಬೇಕು. ಹಾಗೆ ಹೂರಣವನ್ನು ಹೇಗೆ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳೋಣ. ಜಾಸ್ತಿ ಬೇಡ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಯಾಕಂದರೆ ಸ್ವೀಟ್ ಪೊಟ್ಯಾಟೊಲ್ಲೂ ಕೂಡ ಸ್ವಲ್ಪ ಸಿಹಿ ಇರೋದ್ರಿಂದ ಬೆಲ್ಲ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಈಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಕರಗಿಸ್ಕೋಬೇಕು.
ಬೆಲ್ಲ ಕರಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ನೀಟಾಗಿ ಬೆಲ್ಲನ ಕರಗಿಸ್ಕೊಂಬಿಟ್ಟು ಈ ರೀತಿ ಪಾಕದ ರೀತಿ ನಾವು ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇವಾಗ ನಾನು ಇದಕ್ಕೆ ಕುಟ್ಕೊಂಡಿರುವಂತಹ ಏಲಕ್ಕಿ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಇದ್ದರೂ ಕೂಡ ಹಾಕ್ಕೊಬೋದು. ಹಾಗೆ ಸ್ಮ್ಯಾಶ್ ಮಾಡಿರುವಂತಹ ಸ್ವೀಟ್ ಪೊಟ್ಯಾಟೊನೂ ಕೂಡ ಇವಾಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಪೊಟ್ಯಾಟೊನೂ ಕೂಡ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗ್ಯಾಸ್ ಆಫ್ ಮಾಡಿದರೆ ಓಕೆ, ಆನಲ್ಲಿರೋದೇನು ಬೇಕಾಗಿಲ್ಲ. ಇವಾಗ ಇದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಅದನ್ನು ಕಲಿಸ್ಕೊಂಡ್ರೆ ನಮಗೆ ಹೋಳಿಗೆ ಮಾಡಲಿಕ್ಕೆ ಹೂರಣ ರೆಡಿ ಆಗಿಬಿಡುತ್ತೆ. ಈಗ ರೆಡಿ ಆಗಿರುವಂಥ ಹೂರಣವನ್ನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಎಲ್ಲ ಹೂರಣವನ್ನು ತೆಗೆದುಬಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ನಾನು ಹೋಳಿಗೆನ ಲಟ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪೇಪರನ್ನು ತೊಗೊಂಬಿಟ್ಟು ಅದ್ರ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಬಿಟ್ಟು ಇವಾಗ ನಾನು ಹಿಟ್ಟನ್ನು ಉಂಡೆಗಳಾಗಿ ಮಾಡ್ಕೊತಾ ಇದ್ದೀನಿ. ಹೋಳಿಗೆನ ಲಟ್ಟಿಸ್ಕೊಳ್ಳೋದಕ್ಕೆ ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಬರೋಷ್ಟು ಉಂಡೆಯಷ್ಟು ಹಿಟ್ಟನ್ನು ತೊಗೊಂಡ್ರೆ ಸಾಕು. ಯಾಕಂದರೆ ಹೂರಣವನ್ನು ಅದರೊಳಗೆ ಹಾಕಿದಾಗ ಅದು ಒಡಿಬಾರ್ದು, ಅದಕ್ಕೋಸ್ಕರ ಅಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೊಬೇಕು. ಸೊ ತೊಗೊಂಬಿಟ್ಟು ಈ ರೀತಿ ಶೇಪಾಗಿ ಮಾಡಿಕೊಂಡು ಅದಕ್ಕೆ ನಾವು ಹೂರಣವನ್ನು ತುಂಬ್ಕೋಬೇಕು. ಮೀಡಿಯಮ್ ಸೈಜ್ಗೆ ಮಾಡಿಕೊಂಡ್ರೆ ಓಕೆ, ತುಂಬ ದೊಡ್ಡದಾಗೂ ಬೇಡ. ಸೊ ಇವಾಗ ನಾನು ಇದಕ್ಕೆ ಹೂರಣವನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಡಲಲ್ಲಿ ಹಾಕಿಬಿಟ್ಟು ಈ ಹೋಳಿಗೆ ಯಾವಾಗ ಮಾಡ್ತೀವಲ್ವ ಅದೇ ರೀತಿ ಇದನ್ನು ಕೂಡ ನೀಟಾಗಿ ಸುತ್ತಕೊಂಡು ಲಟ್ಟಿಸ್ಬೇಕಾಗತ್ತೆ. ಇವಾಗ ಇದನ್ನು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಆಯಿಲ್ ಹಾಕಿರೋದ್ರಿಂದ ಆರಾಮಾಗಿ ಲಟ್ಟಿಸ್ಕೊಬೋದು. ಈಗ ಇದನ್ನು ನಾವು ಕೈಯಲ್ಲೂ ಕೂಡ ತಟ್ಕೋಬೋದು, ಇಲ್ಲ ಅಂದರೆ ಈ ರೀತಿಯ ಒಂದು ಸ್ಟಿಕ್ಕನ್ನು ಕೂಡ ಬಳಸ್ಕೋಬೋದು. ಬಟ್ ಕೈಯಲ್ಲಿ ಮಾಡಿದ್ರೇನು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನಾನು ಮೀಡಿಯಮ್ ಶೇಪ್ಗೆ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ತವಾ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಬೇಕು. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇವಾಗ ಏನು ಹೋಳಿಗೆ ಮಾಡಿಟ್ಕೊಂಡಿದ್ದಲ್ವ ಅದನ್ನು ಈ ಒಂದು ತವಾದ ಮೇಲೆ ಹಾಕ್ಕೊಂಬಿಟ್ಟು ಬೇಯಿಸ್ಕೊಬೇಕಾಗತ್ತೆ. ತೆಗೆಯುವಾಗ ಸ್ವಲ್ಪ ಹುಷಾರಾಗಿ ತೆಗಿಬೇಕು, ಯಾಕಂದರೆ ಅದು ಹರಿದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಎಲ್ಲ ಸೈಡಿಂದ ನೀಟಾಗಿ ಬೇಯಿಸ್ಕೊಂಡ್ರೆ ನಮಗೆ ಹೋಳಿಗೆ ರೆಡಿ ಆಗುತ್ತೆ. ತುಂಬ ಬೇಗ ಆಗೋಗುತ್ತೆ ಹೋಳಿಗೆ, ಏನಾಗಲಿಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಬೇಯೋದಕ್ಕೆ ತುಂಬ ಫಾಸ್ಟಾಗಿ ಬೆಂದ್ಬಿಡುತ್ತೆ. ಆ್ಯಕ್ಚುಲಿ ಈ ಹೋಳಿಗೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಸೊ ಅವ್ರಿಗೆ ಯಾವಾಗಲೂ ಕೂಡ ಸ್ವೀಟ್ ಪೊಟ್ಯಾಟೋನ ನೋಡಿದಾಗ ಹೋಳಿಗೆನೇ ಮಾಡಿಕೊಡು ಅಂತ ಹೇಳ್ತಾರೆ. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಸ್ನ್ಯಾಕ್ಸಸ್ನು ಕೂಡ ನಾನು ಮಾಡ್ತಾ ಇರ್ತೀನಿ. ಸೊ ಸ್ವೀಟಲ್ಲಿ ಮಾಡಬೇಕು ಅಂತ ಅನ್ನಿಸ್ದಾಗ ಈ ರೀತಿಯ ಒಂದು ಹೋಳಿಗೆನ ನಾನು ಟ್ರೈ ಮಾಡ್ತೀನಿ. ಸೊ ಈಗ ಸೂಪರ್ ಆಗಿರುವಂತಹ ಗೆಣಸಿನ ಹೋಳಿಗೆ ರೆಡಿಯಾಗಿದೆ. ಸೊ ಅದರ ಜೊತೆ ದಾಲ್ ಕೂಡ ರೆಡಿಯಾಗಿತ್ತು, ಹಾಗೆ ರೈಸ್ ಕೂಡ ರೆಡಿಯಾಗಿತ್ತು. ಇನ್ನೇನು ಮಧ್ಯಾಹ್ನ ಆಗಿದೆ, ನನ್ನ ಹಸ್ಬೆಂಡ್ ಬರೋ ಟೈಮ್ ಆಯಿತು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ಕೂಡ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ನನ್ನ ಎಲ್ಲ ಹೋಳಿಗೆಗಳನ್ನು ಸಹ ನಾನು ನೀಟಾಗಿ ಬೇಯಿಸಿ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಮಧ್ಯಾಹ್ನದ ಊಟದ ಜೊತೆ ನನ್ನ ಹಸ್ಬೆಂಡ್ಗೆ ಒಂದು ಸ್ಮೂದಿನ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಬಾಳೆಹಣ್ಣು ಮತ್ತು ಖರ್ಜೂರನ ಬಳಸಿಬಿಟ್ಟು ನಾನು ಒಂದು ಸ್ಮೂದಿನ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಫ್ರೂಟ್ ಜಾರ್ಗೆ ನಾನು ಬನಾನ, ಖರ್ಜೂರ, ಹಾಗೆ ಗೋಡಂಬಿ ಮತ್ತು ಸ್ವಲ್ಪ ಹನಿನ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಮಿಕ್ಸಿ ಮಾಡಿದ್ರೆ ಸೊ ಸೂಪರ್ ಆಗಿರುವಂತಹ ಸ್ಮೂದಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಸ್ಮೂದಿ ನೀವು ಕೂಡ ಈ ಸ್ಮೂದಿನ ಟ್ರೈ ಮಾಡಿ ನೋಡ್ಬೋದು. ಸೊ ನಂತರ ನೀವು ಪದೇ ಪದೇ ಮಾಡ್ಕೊಂಡು ಕುಡಿತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಸ್ಮೂದಿ.
ಹೋಳಿಗೆ
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಇವಾಗ ಸಂಜೆ ಆಗಿದೆ. ಸೊ ಸಂಜೆ ಆಗಿರೋದ್ರಿಂದ ನಾನು ಇವಾಗ ನನ್ನ ಟೈಮ್ನ ಸ್ಪೆಂಡ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗಿಂದ ಸಂಜೆವರೆಗೂ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಬಿಟ್ಟು ಸೊ ಸಂಜೆಯಲ್ಲಿ ಸ್ವಲ್ಪ ಹೊತ್ತು ನನಗೆ ಅಂತ ಸ್ವಲ್ಪ ಟೈಮನ್ನು ಎತ್ತಿಟ್ಕೊತೀನಿ. ಸೊ ನಾನು ಯಾವಾಗಲೂ ಕೂಡ ಈ ನನ್ನ ಬಾಲ್ಕನಿಲೇ ಆದಷ್ಟು ನಾನು ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಹಾಗೆ ನನ್ನ ಒಂದು ಏನಾದರೂ ಎಡಿಟಿಂಗ್ ಕೆಲಸಗಳಿದ್ದರೆ ನಾನು ಅದನ್ನು ನನ್ನ ಲ್ಯಾಪ್ಟಾಪ್ ಮೂಲಕ ಇಲ್ಲಿ ಕುತ್ಕೊಂಡು ಮಾಡ್ಕೊತಾ ಇರ್ತೀನಿ. ಮೊಬೈಲನ್ನಲ್ಲೂ ಕೂಡ ಮಾಡ್ಕೊತಾ ಇರ್ತೀನಿ. ಬಟ್ ತುಂಬ ಟೈಮ್ ಸಿಕ್ಕಾಗ ನಾನು ನನ್ನ ಒಂದು ಲ್ಯಾಪ್ಟಾಪ್ನ ಯೂಸ್ ಮಾಡಿಕೊಂಡು ಈಗ ಈ ಒಂದು ವೀಡಿಯೋನ ಎಡಿಟಿಂಗ್ ಮಾಡೋದಾಗಲಿ, ವಾಯ್ಸ್ ಓವರ್ ಕೊಡೋದಾಗಲಿ, ಅಥವಾ ಏನಾದರೂ ಒಂದು ಪೇಜ್ ರೆಡಿ ಮಾಡ್ಕೊಳ್ಳೋದಾಗಲಿ, ಸೊ ಈ ಥರ ಒಂದು ಕೆಲಸಗಳನ್ನು ಮಾಡ್ಕೊತಾ ಇರ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಸೊ ಅವರು ಕೂಡ ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ನಾನು ಸ್ವಲ್ಪ ಟೈಮನ್ನು ಕೂಡ ಸ್ಪೆಂಡ್ ಮಾಡಿದೆ. ಸೊ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಯಾವಾಗ ಟೈಮ್ ಸಿಗುತ್ತೆ ಈ ರೀತಿ ಇಬ್ಬರು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬಾ ಇಷ್ಟ.
ಹಾಗೆ ಈ ರೀತಿ ನನ್ನ ಒಂದು ಇವತ್ತಿನ ಡೇ ತುಂಬ ಸ್ಮೂತಾಗಿ ಎಂಡ್ ಆಯಿತು. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.